ನಿಮಗೆ ತುಂಬಾ ಖುಷಿಯಾದಾಗ ನಿಮ್ಮ ಯಜಮಾನ್ರ ಹತ್ರ ಎಷ್ಟು ಕಿಸ್ಗಳು ತಗೋತೀರಾ? ನೈನಾ? ಎಂಟಾ? ಓಕೆ, ಅದೇನ್ ಲೆಕ್ಕಾಚಾರ ಅದು?
ಹಂಗೆ
ಹಂಗೆ ಅಂದ್ರೆ ನೀವು ಹೇಳಿದ ತಕ್ಷಣ ಅವ್ರು ಕೊಡ್ತಾರಾ? ಆಯ್ತು, ನಿಮಗೆ ಮುಜುಗರ ಮಾಡಲ್ಲ. ಯಾಕೆ ಅದನ್ನ ಕೇಳ್ದೆ ಗೊತ್ತಾ? ಈ ಆಟದ ಹೆಸರೇ ಅದು, ಎಸ್ಸಾ ಕಿಸ್ಸಾ ಅಂತ. ಏನು ಅಂದ್ರೆ ನಾನು ಇವಾಗ ಪ್ರಶ್ನೆಗಳನ್ನ ಕೇಳ್ತೀನಿ, ಆ ಪ್ರಶ್ನೆಗೆ ನೀವಿಬ್ರು ಈ ಡಬ್ಬಿನಲ್ಲಿ ಉತ್ತರ ಇದೆ, ಅದನ್ನ ಹುಡುಕಿ ಇಲ್ಲಿ ಅಂಟಿಸ್ಬೇಕು. ಯಾರು ಕರೆಕ್ಟ್ ಆಗಿ ಅಂಟಿಸ್ತೀರೋ ಅವ್ರಿಗೆ ಕಿಸ್ಗಳು ಇನ್ನೊಬ್ರ ಕಡೆಯಿಂದ ಸಿಗುತ್ತೆ. ಓಕೆ ಓಕೆ ಓಕೆನಾ ವಿನಯ್ ಅವರೇ? ನಿಮ್ ವಿನಯ್ ಸೋತ್ರು ಗೆಲ್ತಾರೆ, ಗೆದ್ರು ಗೆಲ್ತಾರೆ. ಸೊ it doesn't matter ವಿನಯ್ಗೆ, ಅಲ್ವಾ ವಿನಯ್ ಅವರೇ?
ಹೌದು ಮೇಡಮ್.
ಸೊ ನಿಮ್ಮ ಮೊದಲನೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಮನೆಯ ತಿಂಗಳ ಖರ್ಚು ಎಷ್ಟು? ಹುಡ್ಕಿ ಆ ಹುಡ್ಕ್ಬೇಕು, ಹುಡ್ಕ ಅಂಟಿಸ್ಬೇಕು. ಏನಾಗತ್ತೆ ಕೆಲವು ಸಲ? ಏ ಇಷ್ಟೊಂದು ನಂಬರ್ಸಾ? ಕೆಳಗೆ ಅನ್ಸಿದ್ರು ತೊಂದ್ರೆ ಇಲ್ಲ ನನಗೆ. ನೀವಿಬ್ರು ಕೂತ್ ಬಜೆಟ್ ಮಾಡ್ತೀರಾ? ಮತ್ತೆ
ಗೊತ್ತಾಗುತ್ತಲ್ವಾ ಮೇಡಮ್, ಅವರೇ ಅಲ್ವಾ ಎಲ್ಲ ನೋಡ್ಕೊಳ್ಳೋದು, ಸೊ ಗೊತ್ತಾಗತ್ತೆ.
ಹೆಂಗೆ? ಅವರೇ ಅಲ್ವಾ ಅವ್ರು ನೋಡ್ಕೊಳ್ಳೋದಾದ್ರೆ ನಿಮ್ಗೆ ಹೆಂಗ್ ಗೊತ್ತು ಏಳ್ ಸಾವಿರ ಬಜೆಟ್
ಹೇಳಿರ್ತಾರೆ ಮಂತ್ಲಿ ಇಷ್ಟ ಆಯ್ತು ಅಷ್ಟು.
ಇಷ್ಟು ಖರ್ಚಾಗತ್ತೆ ಅಂತ?
ಹ್ಮ್
ಓಕೆ, ಸೊ ಇಬ್ರು ಕರೆಕ್ಟ್ ಆನ್ಸರ್ ಹೇಳಿದ್ದಾರೆ. ಸೊ ಹಾಗಾಗಿ ಯಾರಿಗೂ ಕಿಸ್ಸು ಇಲ್ಲ, ಎಸ್ಸು ಇಲ್ಲ. ಸೊ ಯಾಕೋ ಇವ್ರಿಬ್ರಿಗೂ ಕಿಸ್ ಬೇಡ ಅಂತ ಅನ್ನಿಸ್ತಾ ಇದೆ ನನ್ಗೆ. ಬೇಡವಾ ಇಬ್ರಿಗೂ? ನನ್ಗೇನ್ ತೊಂದ್ರೆ ಇಲ್ಲ, ನನ್ಗೇನ್ ಇದ್ರಿಂದ ಲಾಭ ಇಲ್ಲ. ಬಟ್ ಯೋಚನೆ ಮಾಡಿ, ಯಾರಿಗ್ ಬೇಕೋ ಅವರು ಸ್ವಲ್ಪ ತಪ್ಪ ಆನ್ಸರ್ ಬರಿಬೇಕು ಅಷ್ಟೇ. ನಿಮ್ಮ ಹೆಂಡತಿ ನಿಮಗೆ ಮದುವೆ ಆದ್ಮೇಲೆ ಮಾಡ್ಕೊಟ್ಟಂತ ಮೊದಲನೇ ಡಿಶ್ ಯಾವ್ದು? ಇದು ಅಡ್ಗೆನ ಇದು? ಮದ್ವೆ ಆದ್ಮೇಲೆ ಫಸ್ಟ್ ಟೈಮ್ ಗಂಡಂಗ್ ಮಾಡ್ಕೊಡೋ ಅಡ್ಗೆನ ಇದು?
ಅಲ್ಲ ಮೇಡಮ್, ಫಸ್ಟ್ ಡೇ ಮನೆಗೆ ಬಂದಿದ್ದ ದಿನ ಮಾಡಿದ್ದೆ ಅದು ನಾನು.
ಅಯ್ಯ ಯಾರ್ರೀ ಚಪಾತಿ
ಎಸ್ ಮೇಡಮ್.
ಒಂದ್ ಸ್ವಲ್ಪ ಸ್ವೀಟ್ ಏನಾರು ಮಾಡ್ಕೊಟ್ಟು ಆಮೇಲೆ ಚಪಾತಿ ಕೊಡ್ಬೇಕು ತಾನೇ?
ಸ್ವೀಟು ಆಗಲ್ಲ ಮೇಡಮ್, ಅವ್ರು ನಾನ್ ವೆಜ್ ಇಷ್ಟ.
ಸರಿ, ಅದೇ ಮಾಡ್ಕೊಡಿ.
ಅದನ್ನ ಮದ್ವೆಗಿಂತ ಮುಂಚೆ ಮಾಡಿದ್ದೆ, ಮದ್ವೆ ಆದ್ಮೇಲೆ ಚಪಾತಿ.
ಮದ್ವೆಗೆ ಮುಂಚೆ ಏನ್ ಮಾಡ್ಕೊಟ್ರಿ ಕಾವ್ಯ?
ನಮ್ಮ ಮನೆಗೆ ಬಂದಿದ್ರಲ್ಲ ಮೇಡಮ್, ಅಮ್ಮ ಮನೆಗೆ, ಅವಾಗ ಮಾಡ್ಕೊಟ್ಟಿದ್ದು.
ಹಂಗೆ ಓ ಲೈಕ್ that. ನನ್ ತಲೆ ಎಲ್ಲೆಲ್ಲ ಓಡೋಗ್ಬಿಡ್ತು, ಬೇಡ ಬೇಡ, ಅಲ್ಲೆಲ್ಲ ಹೋಗೋದ್ ಬೇಡ. ನೀವಾದ್ರೂ ಅವ್ರಿಗೆ ಹೇಳ್ಬಾರ್ದು, ಅಮ್ಮ ಚಪಾತಿ ಮಾಡ್ಬೇಡ ಬೇರೆ ಏನಾದ್ರು ಮಾಡು ಅಂತ.
ಹೊಸ್ದಾಗಿ ಟ್ರೈ ಮಾಡ್ತೀನಿ ಅಂದ್ರಲ್ಲ ಮೇಡಮ್, ಅದಕ್ಕೆ ಚಪಾತಿ.
ನಿಮಗ್ ಧೈರ್ಯ ಇತ್ತಾ ಚಪಾತಿ ತಿನ್ನಕ್ಕೆ?
ಹ್ಞೂ ಇತ್ತು ಮೇಡಮ್, ಹ್ಞೂ ಇತ್ತು ಮೇಡಮ್.
ಬೆಂದಿತ್ತ ಫುಲ್ಲು?
ಸ್ವಲ್ಪ ಬೆಂದಿತ್ತು.
ಸ್ವಲ್ಪ ಬೆಂದಿತ್ತು. ಸ್ವಲ್ಪ ಬೆಂದಿರೋ ಚಪಾತಿನ ಫಸ್ಟ್ ಟೈಮ್ ಕಾವ್ಯ ಮಾಡ್ಕೊಟ್ಟಿರೋದು.